ಎಲ್ಲರಿಗೂ ನಮಸ್ತೆ. ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮನೆ ಸಂಕ್ರಾಂತಿ ಹಬ್ಬ ಹೆಂಗಿರುತ್ತೆ ಅದನ್ನು ತೋರಿಸ್ತೀನಿ. ಯಾವ ಥರ ರೆಡಿ ಮಾಡ್ಕೊಳ್ತಿದ್ದಾರೆ ನಮ್ಮನೇಲಿ ಎಳ್ಳು ಬೀರಕ್ಕೆ, ಅವೆಲ್ಲನೂ ತೋರಿಸ್ತೀನಿ ಬನ್ನಿ. ನಮ್ಮ ಅಕ್ಕ ಆಲ್ರೆಡಿ ಎಳ್ಳು ಬೆಲ್ಲ ಎಳ್ಳು ಬೀರಕ್ಕೆ ರೆಡಿ ಮಾಡ್ಕೊಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಬೆಲ್ಲ ಕಟ್ ಮಾಡಿ ರೆಡಿ ಮಾಡಿದ್ದಾರೆ. ಮತ್ತು ಕೊಬ್ಬರಿ ಮತ್ತು ಬೆಲ್ಲನ ಕಟ್ ಮಾಡಿ ಮಿಕ್ಸ್ ಮಾಡಿರೋದು. ಈ ಕಡೆ ಎಳ್ಳು, ಇದು ಕಡಲೆ ಬೀಜ ಹುರ್ದಿ ಅಮ್ಮ ರೆಡಿ ಮಾಡೈತೆ. ಮನೆ ಮನೆಗೆ ಹೋಗ್ಬಿಟ್ಟು ಏನು ಅಕ್ಕ ಎಳ್ಳು ಬೀರಬೇಕು. ಆಲ್ರೆಡಿ ಒಂದು 3-4 ಮನೆ ಬಂದು ಅಕ್ಕಪಕ್ಕದ ಮನೆಯವರೆಲ್ಲ ಎಳ್ಳು ಬೀರು ಹೋಗಿದ್ದಾರೆ. ಇನ್ನು ಅಕ್ಕ ಹೋಗ್ಬೇಕಷ್ಟೆ. ಅಕ್ಕ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಮಿಕ್ಸ್ ಮಾಡ್ತಾವ್ರೆ. ನಮ್ಮನೇಲಿ ಎಷ್ಟೆಷ್ಟು ಹದ ಮಾಡ್ಕೋಬೇಕು ಅಷ್ಟೆಲ್ಲ ಹದ ಮಾಡಿಕೊಂಡು ಹೊರಗಡೆಯಿಂದ ಪ್ಯಾಕೆಟ್ಗಳು ಐತಲ್ಲ, ಪ್ಯಾಕೆಟ್ಗಳು ತಂದು ನಾವು ಮಿಕ್ಸ್ ಮಾಡ್ತಾಯ್ತಮ್ಮ. ಎಳ್ಳು ಬೆಲ್ಲ ರೆಡಿ, ಸಂಕ್ರಾಂತಿ ಹಬ್ಬಕ್ಕೆ ರೆಡಿ. ರೆಡಿ ಆಯಿತು. ನಮ್ಮ ಅಕ್ಕ ಈಗ ಎಳ್ಳು ಬೀರಕ್ಕೆ ಹೋಗ್ಬೇಕು. ನಮ್ಮ ಮನೇಲಿ ಏನು ರೆಡಿ ಮಾಡಿದೀವಿ ನೋಡಿ, ಇಷ್ಟೇ. ಬಿಟ್ರು ಎಳ್ಳು ಬೀರಕ್ಕೆ. ಮುಖ ತೋರ್ಸು ಅಂದ್ರೆ ಮುಖ ತೋರ್ಸೋದು ಬೇಡವಂತೆ. ಹೋಗ್ತಾವಳು ನೋಡಿ, ಹೋಗ್ತಾವ್ರೆ ಆಗಲೇ. ಎಲ್ಲರ ಮನೆಗೆ ಹೋಗಿ ಎಳ್ಳು ಬೆಲ್ಲ ಎಲ್ಲನೂ ಕೊಟ್ಟು ಅವ್ರ ಮನೆಯಿಂದ ತಂದು ಕೊಟ್ಟವ್ರೆ. ಈಗ ಇವರು ಅವ್ರ ಮನೆಗೆ ಹೋಗೋದು. ನೋಡು, ಹುಷಾರಾಗಿ ಹೋಗು.
2 hours later.
ಹೋಗಿ ಎಳ್ಳು ಬೀರಾಯಿತು. ಈಗ ಸಂಕ್ರಾಂತಿ ಹಬ್ಬ ಅಂದರೆ ಏನಾದ್ರು ಒಳ್ಳೆ ಒಂದು ಸ್ಪೆಷಲ್ ಏನಾದ್ರು ಇದ್ದೇ ಇರುತ್ತೆ. ಇಲ್ಲ ಹೋಳಿಗೆ ಆಗಿರ್ಬೋದು, ಇಲ್ಲ ಅಂದರೆ ಸ್ವೀಟ್ ಪೊಂಗಲ್ಲು ಈ ಥರ ಏನಿರುತ್ತೆ. ಅಂದರೆ ಏನು ಇವತ್ತು ಚಾಲೆಂಜ್ ಅಂದರೆ, ಅಕ್ಕಂಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಇವತ್ತು ನಾನೇ ಮಾಡ್ತೀನಿ ಸ್ವೀಟ್ ಪೊಂಗಲ್. ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅಕ್ಕನ ಹತ್ರನೇ ಒಂದು ಮಾತು ಕೇಳ್ತೀನಿ, ಅಕ್ಕ ಸ್ವೀಟ್ ಪೊಂಗಲ್ ಮಾಡೋದು ಹೆಂಗೆ ಅಂತ. ನಾನು ಒಂದ್ಸರಿ ಟ್ರೈ ಮಾಡಬೇಕು ಅನಿಸ್ತಿದೆ. ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಆದರೆ ಸ್ವೀಟ್ ಪೊಂಗಲ್ ಹೆಂಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಒಂದ್ಸರಿ ಅವಳ ಅಕ್ಕನ ಹತ್ರನೇ ಕೇಳ್ತೀನಿ, ಹೇಳ್ಕೊಡ್ತಿಲ್ವ ಅದು ಗೊತ್ತಿಲ್ಲ. ಅಪ್ಪು ಕೇಳೋಣ ಮನೆ ಒಂದ್ಸರಿ. ಅಕ್ಕ ಅಕ್ಕ ಅಲ್ಲ ಆಯ್ತು, ನಾನೇ ಪೊಂಗಲ್ ಮಾಡ್ಕೊಡ್ತೀನಿ, ನಾನೇ ಪೊಂಗಲ್ ಮಾಡ್ಕೊಡ್ತೀನಿ.
ನಾನು ಹೇಳ್ಕೊಡಕ್ಕಿಲ್ಲ. ಬೇಡ. ಬೇಡ, ನೀನೇ ಯೂಟ್ಯೂಬ್ ನೋಡ್ಕೊಂಡ್ ಮಾಡ್ಕೊಡು.
ನನಗೆ ಏನು ಥರ ಅದು ಹಾಕ್ಕೊಡ್ಬೇಕು ಅದನ್ನ ಹೇಳ್ಕೊಡು ಸರ್. ಯೂಟ್ಯೂಬ್ ನೋಡ್ಕೊಂಡು ಅಕ್ಕ, ನಿನ್ಗೆ ಗೊತ್ತಿತ್ತು, ನೀನು ಚೆನ್ನಾಗಿ ಅಡುಗೆ ಮಾಡ್ತಿದ್ದಾನೆ.
ಹ್ಞೂ, ನಾ ಮಾಡೋದಿಲ್ಲ.
ನಾನು ಪ್ಲೀಸ್ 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 ಪ್ಲೀಸ್.
ಇಲ್ಲ, ನಾನು ಹೇಳ್ಕೊಡೋದಿಲ್ಲ. ಬಿಡು, ನಂಗೆ ಆಗೋದಿಲ್ಲ, ನಂಗೆ ಆಗಲ್ಲ.
ಅಲ್ಲ ಆಯ್ತು, ನಾನು ಮಾಡ್ತೀನಿ, ನೀ ಹೇಳ್ಕೊಡ್ದು ಹೆಂಗೆ ಅಂತ ಸಾಕು.
ನಾ ಆಮೇಲೆ ಹೇಳ್ಕೊಡ್ತೀನಿ ಹೋಗು. ನೀನು ಫಸ್ಟ್ ಯೂಟ್ಯೂಬ್ ನೋಡ್ಕೊಂಡು ಕಲ್ತ್ಕೋಗು, ಆಮೇಲೆ ಗೊತ್ತಿಲ್ಲ ನಾ ಹೇಳ್ಕೊಡ್ತೀನಿ.
ಅಕ್ಕ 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 ಟೈಮ್ ಆಯ್ತದೆ, ನನಗೆ ಗೊತ್ತಿಲ್ಲ, ನೀನೇ ಹೇಳ್ಕೊಡು, ನೀನು ಚೆನ್ನಾಗಿ ಮಾಡ್ತಿದ್ದಾನೆ.
ಆಯ್ತು, ಹೇಳ್ಕೊಡ್ತೀನಿ ಬಿಡು.
ಹಾಂ, ಎಲ್ಲ ರೆಡಿ ಮಾಡ್ಕೊಳ್ಳ ನಾನು.
ಕೈ ನೋಯ್ತದಲ್ಲ.
ಏನೇನು ರೆಡಿ ಮಾಡ್ಕೋಬೇಕು?
ಹೋಗಿ ಫಸ್ಟು ಕೊಬ್ಬರಿ ತುರ್ಕೊ ಚೆನ್ನಾಗಿ.
ಹಾಂ,
ಫಸ್ಟ್ ಕೊಬ್ಬರಿ ತುರ್ಕೊ, ಆಮೇಲೆ ರೆಡಿ ಮಾಡ್ಕೊಂಡು ಏನು ರೆಡಿ ಆಗೋದಿಲ್ಲ.
ಎಲ್ಲರೂ ಒಂದು ಟ್ವಿಸ್ಟ್ ಇಟ್ಟಿರ್ತೀಯಲ್ವಾ, ಸ್ವಲ್ಪ ಆಯ್ತು, ಬೇಗ ಬೇಗ.
ಹ್ಞೂ, ಆಯ್ತು, ಹೋಗು, ಕೊಬ್ಬರಿ ತುರಿಯೋಕೆ ಬರ್ತೀನಿ.
ಇದೊಂದು ತುರಿ.
4x. ನಮ್ಮ ಅಕ್ಕಂಗೆ ಹುಷಾರಿಲ್ಲ ಅಂದರೆ ಇವೆಲ್ಲ ಮಾಡಬೇಕಲ್ಲ ಜೀವನದಲ್ಲಿ. ಮುಂದಕ್ಕೆ ಹೆಂಡ್ತಿ ಬಂದರು ಅಷ್ಟೇ, ಹೆಂಡ್ತಿಗೆ ಹುಷಾರಿಲ್ಲ ಅಂದರೆ ಇವೆಲ್ಲ ಮಾಡಬೇಕು. ಕೊಬ್ಬರಿ ಹಾಕೊಳ್ಳೋದಕ್ಕೆ ಟೇಸ್ಟ್ ಚೆನ್ನಾಗಿ ಬರ್ತದಂತನಾ? ಗೊತ್ತೈತೆ ಇಲ್ವೋ? ಗೊತ್ತೈತೆ. ಹುಡುಗರು ಅಡುಗೆ ಮಾಡೋದು ತಪ್ಪೇನಿಲ್ಲ ಅಂತ ಹೇಳ್ತು. ನಮ್ಮ ಸೀಕಾಯಿ ಚಂದ್ರ ತಗೊಂಡೋಗ್ಬಿಟ್ಟು
ಸೀಕೈ ಚಂದನೆ ಅಂದಿದ್ದು.
ಅಂತ ಹೇಳ್ತೀವಿ ಬಿಟ್ಟು ಬೆಳ್ಳುಳ್ಳಿ ಚಂದ್ರು ಅಂತ ಹೇಳ್ತಾರೆ. ಅದೇ ಬೆಳ್ಳುಳ್ಳಿ ಕಬಾಬ್ ಫೇಮಸ್ ಆಗಿದ್ನಲ್ಲ, ಮಾಡ್ಕೊಳ್ಳಿ ತಿನ್ಕೊಳ್ಳಿ ಅಂತ ಅವ್ನು ಹೇಳ್ತಾರೆ, ನೀ ಬೆಳ್ಳುಳ್ಳಿ ಚಂದ್ರು ಅಂತ. ಅವ್ನು ಬೆಳ್ಳುಳ್ಳಿ ಚಂದ್ರು ಅಲ್ಲ, ಅವನ್ ಬೇರೆ ಹೆಸರು. ಅವ್ನ್ ಬೆಳ್ಳುಳ್ಳಿ ಚಂದ್ರನಾ? ಸರಿ, ಮತ್ತೆ ಕೊನೆ ಮುಗೀತು ಕಣಪ್ಪ ಇದು ಕೆಲಸ.
ನಮ್ದೇ ಒಂದು ಕಾಮಿಡಿ ಆಗತ್ತೆ ಈಗ.
ಆದ್ರೂ ಕೈ ನೋಯ್ತದೆ, ಕತ್ತು ನೋಯ್ತಾ ಇದೆ. ಹೊಸ ವರ್ಷಕ್ಕೆ ಹೊಸದಾಗಿ ರಕ್ತ ಸುರ್ಸೋ ಅಡುಗೆ ಮಾಡೋ ಥರ ಆಗೋಯ್ತಲ್ಲ ಜೀವನ.
ರಕ್ತ ಸುರ್ಸೋ ಅಡ್ಗೆ ಮಾಡೋದು. ರೆಡಿ ಅಂತ.
ಕೊಬ್ಬರಿ ಕೆಲಸ ಮುಗೀತು.
ಅಕ್ಕಿ ಹೆಸರು ಬೇಳೆ.
ಹಾಂ ನೋಡಿ, ಎಲ್ಲ ಕರೆಕ್ಟ್ ಆಗೈತಲ್ಲ. ಇಲ್ಲಿ ಕುಕ್ಕರ್ ತಗೊಳ್ಳಿ, ಆಮೇಲೆ ಒಂದು ಲೋಟ ಹೆಸರುಬೇಳೆ ತಗೊಳ್ಳಿ. ಈ ಹೆಸರುಬೇಳೆ ಎಷ್ಟು ತಗೊಂಡಿದ್ದೀರೋ ಅಷ್ಟೇನ ಒಂದು ಲೋಟ ಅಕ್ಕಿ ತಗೊಳ್ಳಿ, ಸರಿನಾ? ನೆಕ್ಸ್ಟು ಶುರು ಮಾಡೋಣ ಈಗ. ಹಾಂ, ಒಂದು ಲೋಟ ಏನು ಹೆಸರುಬೇಳೆ ಹಾಕಿದ್ರೆ ಅಷ್ಟೇ ಅಕ್ಕಿ ಹಾಕೊಳ್ಳಿ. ಒಂದು ಲೋಟ ಅಕ್ಕಿ. ನೀರು ಇಟ್ಕೊಂಡಿದ್ನ ವಾಶ್ ಮಾಡ್ಬೇಕಿದ್ನ, ತೊಳಿಬೇಕು.
ವಾಶ್ ಮಾಡಿ.
ಎಲ್ಲ ತೊಳ್ಕೊಬಂದಾಗೈತೆ. ಒಂದು ಅಕ್ಕಿ ತೊಳೆದು ನೀರೆಲ್ಲ ಸೋರಾಕಾಯ್ತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, 4 ಲೋಟನ ಇದೇ ಲೋಟದಲ್ಲಿ ಏನು ಅಕ್ಕಿ ಹಾಕೊಂಡು ಮತ್ತು ಹೆಸರುಬೇಳೆ ಹಾಕೊಂಡು 3 ಲೋಟ ನೀರು ಹಾಕ್ಬಿಡ್ತೀನಿ. 3 ತಪ್ಪು 4 ಲೋಟನ 4 ಲೋಟ ಹಾಕೊಳ್ಳಿ. ಆ ಥರ ಹೇಳ್ಕೊಟ್ಟವ್ರೆ, ನಾನು ಆ ಥರ ಮಾಡ್ತಿದ್ದೀನಿ ಅಷ್ಟೆ. 2 3 4 ಲೋಟ ನೀರು ಹಾಕೊಂಡಾಯ್ತು. ಆಯಿತಾ? 4 ಲೋಟ ನೀರು ಹಾಕಾಯ್ತು. ನೆಕ್ಸ್ಟು ಇದನ್ನ ಕುಕ್ಕರ್ನ ಮುಚ್ಚುಳನ ಹಾಕ್ಬೇಕಂತೆ. ಹಾಕ್ಬಿಟ್ಟು 4 ವಿಸಲ್ ಹೊಡೆಸ್ಬೇಕು.
ಮೂರಚ್ಚು.
ಮೂರು ಅಚ್ಚು ಬೆಲ್ಲ ತಗೊಂಡು, ಅಂದರೆ ನೀವು ಸಿಹಿ ಎಷ್ಟು ಬಳಸ್ತೀರಾ ಅಷ್ಟು, ನಿಮ್ಮನೆ ಸಿಹಿ ಜಾಸ್ತಿ ತಿಂತೀರಾ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಮ್ಮನೆ ಸ್ವೀಟ್ ಜಾಸ್ತಿ, ನನ್ನ ತಾಯಿಗೆ ಸ್ವೀಟ್ ಕಂಡ್ರೆ ತುಂಬ ಇಷ್ಟ. ಹಂಗಾಗಿ ನಾನು 3 ಅಚ್ಚು ಬೆಲ್ಲ ಇದಕ್ಕೆ ಹಾಕ್ಬೇಕಂತೆ ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರು ಏನಾಗಲೇ ಒಂದು ಕಪ್ಪಲ್ಲಿ ಒಂದು ಲೋಟದಲ್ಲಿ ನೀರು ಹಾಕ್ಕೊಂಡು ಹೆಸರು ಬೇಳೆ ಹಾಕ್ಕೊಂಡು ಅಷ್ಟೇ ಒಂದು ಲೋಟ ನೀರು ಹಾಕ್ಕೊಳ್ಳಿ, ಈ ಬೆಲ್ಲ ಕರ್ಗಕ್ಕೋಸ್ಕರ. ಪಾಕ ಮಾಡ್ಕೋಬೇಕು. ನೆಕ್ಸ್ಟು ಕುಕ್ಕರ್ ವಿಸಲ್ ಬಂದಮೇಲೆ ಇದನ್ನು ದ್ರಾಕ್ಷಿ ಗೋಡಂಬಿ ಎಲ್ಲನೂ ಫ್ರೈ ಮಾಡಬೇಕು.
ಆಮೇಲೆ ದ್ರಾಕ್ಷಿ ಕುಕ್ಕರಿಂಗ್ ಹುರಿದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ತುಪ್ಪದಲ್ಲಿ ಹುರಿದು ಎಲ್ಲನೂ ಮಿಕ್ಸ್ ಮಾಡಬೇಕು.
ಅದಾದ್ಮೇಲೆ ಮಾಡ್ತೀನಿ.
ಆಮೇಲೆ ನೆಕ್ಸ್ಟ್ ಮಾಡ್ತೀನಿ. ಎರಡು ಇದೊಂದು ಕರಗ್ ಬಿಡಲಿ, ಇದೊಂದು ವಿಸಲ್ ಬರಲಿ. ಈಗ ಒಂದೆರಡು ಮಾತುಕತೆ ಆಡೋಣ. ತಂದು ಮನೆಗೆ ಇಟ್ಕೊಂಡು ಅದನ್ನು ಪೂಜೆ ಮಾಡೋದನ್ನ ಇದು ಹಬ್ಬ ಆಗಿ ಆಚರಿಸ್ತೀವಿ. ಅದು ಬಿಟ್ಟರೆ ನೆಕ್ಸ್ಟು ನಮ್ಮನೆ ಅಕ್ಕಂದಿರಾಗಿರ್ಬೋದು, ತಂಗಿಂದಾಗಿರ್ಬೋದು, ಅವರೆಲ್ಲ ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಖುಷಿನ ಹಂಚೋದು, ಎಳ್ಳು ಬೆಲ್ಲ ಬೀರೋದು, ಆ ಥರನೂ ಮಾಡ್ತೀವಿ. ಆದರೆ ನಮ್ಮ ಗಂಡು ಮಕ್ಳಿಗೆ ಒಂದು ಸ್ವಲ್ಪ ಕಮ್ಮಿ, ಹೆಣ್ಮಕ್ಳ ಹಬ್ಬ ಇದು. ಅಷ್ಟೇ ಕಡೆ ಏನಿರುತ್ತೆ ಅದು ನೀಟಾಗಿ ಎಲ್ಲ ತೊಳೆದು ಅದನ್ನು ಪೂಜೆ ಮಾಡಿ ಅವಕ್ಕೆ, ಅಂದರೆ ಅವಿಲ್ಲ ಅಂದರೆ ನಾವು ರೈತರುಗಳು ಯಾರು ಇರೋಕ್ಕಾಗಲ್ಲ, ಅವು ಇರಲೇಬೇಕು. ಪೂರ್ತಿ ವರ್ಷ ಪೂರ್ತಿ ಅವು ಕೆಲಸ ಮಾಡಿರ್ತವೆ ನಮ್ಮ ಜಮೀನಲ್ಲಿ. ಒಂದು ಬೆನ್ನೆಲುಬು ಅಂತ ಏನು ಹೇಳ್ತೀವಿ, ಹಸು ದನಗಳೇ ರೈತನ ಬೆನ್ನೆಲುಬಾಗಿರ್ತವೆ. ಹಂಗಾಗಿ ಅವನ್ನು ಖುಷಿಪಡಿಸಿ ಅವೆಲ್ಲ ತೊಳೆದು ಎಲ್ಲ ನೀಟಾಗಿ ಮಾಡಿ ಅವಕ್ಕೆಲ್ಲ ಹೂವು ಅಲಂಕಾರ ಎಲ್ಲ ಮಾಡಿ ಅದೇ ಥರ ಹಬ್ಬಗಳನ್ನ ಆಚರಿಸ್ತೀವಿ. ಅವಕ್ಕೂ ಅಷ್ಟೇ ಒಂದು ಸ್ವಲ್ಪ ಅವಕ್ಕೆ ಏನು ನಾವು ಏನು ಸ್ವೀಟ್ಗಳು ಮಾಡ್ತೀವಿ, ಅವಕ್ಕೂ ಬಾಳೆಹಣ್ಣು ಆಗಿರ್ಬೋದು, ಇಲ್ಲಾಂದರೆ ಮಾಡಿರೋಂಥ ಪೊಂಗಲ್ ಆಗಿರ್ಬೋದು, ಸ್ವೀಟ್ ಪೊಂಗಲ್ಲು, ಇಲ್ಲ ಒಬ್ಬಟ್ಟಾಗಿರ್ಬೋದು, ಹೋಳಿಗೆ ಆಗಿರ್ಬೋದು, ಇವುಗಳೆಲ್ಲನೂ ಅವಕ್ಕೂ ಒಂದು ಸ್ವಲ್ಪ ಪ್ರಸಾದ ಅಂದ್ಬಿಟ್ಟು ಅವಕ್ಕೂ ಒಂದು ಸ್ವಲ್ಪ ಕೊಡ್ತೀವಿ. ಅದೇ ಥರ ಇದನ್ನ ಹಬ್ಬ ಆಗಿ ಆಚರಿಸ್ತೀವಿ, ಚೆನ್ನಾಗಿ ತುಂಬ ಚೆನ್ನಾಗಿ ಆಚರಿಸ್ತೀವಿ. ವರ್ಷದ ಮೊದಲನೇ ಹಬ್ಬ ಆಗಿ ಆಚರಿಸ್ತೀವಿ ಇದನ್ನು. ಅದೇ ಇನ್ನೊಂದೇನು ಅಂದರೆ ಹಸ್ಕೊಳ್ನ ಕಿಚಾಯಿಸೋದು ಅಂತ ಹೇಳ್ತಾರೆ. ಅಂದರೆ ಹಸ್ಕೊಳ್ಗೆ ಮಧ್ಯದಲ್ಲೆಲ್ಲ ಬೆಂಕಿ ಹಾಕ್ಬಿಟ್ಟು ಅದನ್ನ ಆರಿಸ್ತಾರೆ, ಆ ಥರ ಕಿಚಾಯಿಸೋದೆಲ್ಲ ಮಾಡ್ತಾರೆ. ನಮ್ಮ ಇದರಲ್ಲಿ ನಮ್ಮೂರಲ್ಲಿ ಆ ಥರ ಏನೂ ಮಾಡಲ್ಲ. ಹಂಗಾಗಿ ಬೇರೆ ಊರುಗಳಲ್ಲೆಲ್ಲ ಮಾಡ್ತಾರೆ, ಸುಮಾರು ಕಡೆ ಮಾಡ್ತಾರೆ. ನಿಮ್ಮೂರ ಕಡೆ ಏನಾದ್ರು ಮಾಡ್ತಾರೆ ಅಂತ ಹೇಳಿದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟು ವಿಸಲ್ ಬಂದಿದೆ, ಮತ್ತು ಪಾಕ ಎಲ್ಲ ಆಗಿದೆ. ಅದನ್ನು ಬರೋಕ್ಕೆ ಇಟ್ಟಿದ್ದು ಅದು ರೆಡಿ ಆಗೈತೆ. ಗ್ಯಾಸ್ ಹಚ್ಕೊಂಡು ನೆಕ್ಸ್ಟು ಒಂದು ದೊಡ್ಡ ಪಾತ್ರೆ ಇಟ್ಟು ನೆಕ್ಸ್ಟ್ ಏನಾಗಬೇಕು, ತುಪ್ಪ ಹಾಕಬೇಕು. ಇಲ್ಲ ಪ್ಯಾಕೆಟ್ ತುಪ್ಪ ಅಂಗಡಿ ತುಪ್ಪ ಬಳಸಿ, ಇಲ್ಲ ಅಂದರೆ ಮನೆಯಲ್ಲಿ ಏನಾದ್ರು ನಾಟಿ ತುಪ್ಪ ನೀವು ಮಾಡ್ಕೊಂಡಿದ್ರೆ ಅದು ಬೇಕಾದ್ರೂ ಬಳಸ್ಕೊಳ್ಳಿ. ಅದು ಮನೆ ಇದು ಅಂಗಡಿ ತುಪ್ಪ ಸ್ವಲ್ಪ ಖಾಲಿ ಆಯಿತು. ಇದು ನಮ್ಮ ಅಮ್ಮ ಮಾಡಿರೋದು ನೋಡಿ, ರವೆ ರವೆ ಹೆಂಗೈತೆ, ಮರಳು ಮರಳಾಗಿ ತುಪ್ಪ.
ಮರಳು ಮರಳು.
ಇದು ಒಂದು ಸ್ಪೂನ್ ಹಾಕೋತೀನಿ. ಆಲ್ರೆಡಿ ಒಂದು ಸ್ವಲ್ಪ ತುಪ್ಪ ಐತೆ ಅಂಗಡಿ ತುಪ್ಪ ಹಾಕಿದ್ರಿಂದ ಇದೊಂದು ಸ್ಪೂನ್ ಹಾಕೊಳ್ತೀನಿ. ಅಂತೆ ಎಲ್ಲ ಒಂದು ಸ್ವಲ್ಪ ಗೈಡ್ ಮಾಡ್ತಾವ್ರೆ ಇವರೆಲ್ಲ.
ಸಾಕು.
ಸಾಕಾ? ದ್ರಾಕ್ಷಿ ಗೋಡಂಬಿ
ಹಾಕು, ಅದೇ ಹೇಳ್ಕೊಡ್ತಾರಲ್ಲ ನಮಗೆ. ಫ್ರೈ ಮಾಡಿ ಈಗ ಚೆನ್ನಾಗಿ.
ಅಂತೈತೆ ಗುರು, ಏನೇ ಅಲ್ಲಿ. ಆಹಾ, ನಂಗೆ ಜಾಸ್ತಿ ದ್ರಾಕ್ಷಿ ಗೋಡಂಬಿಗಿಂತ ನಮ್ಮ ಅಮ್ಮ ಮಾಡಿದ ನಾಟಿ ತುಪ್ಪನೇ ಗಮ್ಮತ್ತೈತೆ. ಪ್ರೀ
ಈಗ
ಆಮೇಲೆ ಇದನ್ನ ನೀಟಾಗಿ ಏನು ಮಾಡಬೇಕು ಅಕ್ಕ?
ಡ್ರೈ ಮಾಡು.
ಡ್ರೈ ಮಾಡ್ಬೇಕಂತೆ. ಹಾಲೆಲ್ಲ ಹಾಲು ಕೊಡಮ್ಮ, ಹಾಲು ಕೊಡಮ್ಮ. ನೋಡಿ, ಎಲ್ಲ ನಂಗೆ ಸಹಾಯ ಮಾಡೋಕ್ಕೆ ನಮ್ಮ ಅಮ್ಮನೂ ಐತೆ, ಅಕ್ಕನೂ ಐತೆ. ನಾನು ಫಸ್ಟ್ ಟೈಮ್ ಮಾಡ್ತೀನಿ ಅಂದರೆ ಎಲ್ಲರೂ ಹೆಲ್ಪ್ ಮಾಡ್ತಾವ್ರೆ. ಆದರೆ ತಿನ್ನೋದು ಹೆಂಗಿರ್ತದೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ನನ್ನ ಮೇಲೆ ಬರ್ಬೇಡಪ್ಪ. ಬಿಸಿ.
ಅಮ್ಮ ಒಂದು ಸ್ವಲ್ಪ ಕಮ್ಮಿ, ಅಕ್ಕನೇ ಹೆಲ್ಪ್ ಮಾಡ್ತಾ ಇರೋದು.
ಏಯ್ ಬಿಸಿ.
ಹಾಲು ಬಿಸಿ ಐತೆ, ಹಾಲು ಹಾಕಬೇಕು. ನೆಕ್ಸ್ಟು ಆಗಲೇ ಏನು ಇದು ಮಾಡ್ಕೊಂಡಿದ್ದೋ, ಬೇಳೆ ಅನ್ನ ಬೇಯಿಸ್ಕೊಂಡಿದ್ದೋ ಅದನ್ನ ಹಾಕಬೇಕು.
ಬೇಳೆ ಅನ್ನ ಬೇಯಿಸ್ಕೊಂಡು
ಬೇಳೆ, ಅಕ್ಕಿ, ನೀರು ಎಲ್ಲನೂ ಹಾಕೊಂಡು ಇದು ಮಾಡಿದ್ದು
ಎಲ್ಲ ಮೆಲ್ಗೆ ಮೆಲ್ಗೆ.
ಅದೆಲ್ಲನೂ ಹಾಕ್ಕೊಂಡು ತೊಗೊಳಮ್ಮ. ಹಾಂ, ಇದು ಮಿಕ್ಸ್ ಮಾಡ್ಬೇಕಂತೆ.
ಪಾಕನೂ ಹಾಕ, ಈಗ ಪಾಕನೂ ಹಾಕ, ಮಿಕ್ಸ್ ಮಾಡು.
ಬೆಲ್ಲದ ಪಾಕ ಆಗಲೇ ಏನು ಇಟ್ಟಿದ್ವಿ ಅದನ್ನು ಹಾಕಬೇಕು. ಜಾಲರಿಗೆ ಚೆನ್ನಾಗಿ ತಿರುಗಿಸ್ಬೇಕು, ಚೆನ್ನಾಗಿ ಬೇಯಿಸ್ಬೇಕು. ಚೆನ್ನಾಗಿ ಬೇಯಿಸಿ ನೀಟಾಗಿ ತಿರುಗಿಸ್ಕೋಬೇಕಿದು, ಕೆಳಗಡೆ ಅಂಡಿಡಿಯೋದು ಬಾರ್ದಂತೆ. ನೆಕ್ಸ್ಟು ಪುಡಿ ಹಾಕಬೇಕು. ಏಲಕ್ಕಿ ಪುಡಿ ಜಾಸ್ತಿ ಹಾಕೋಬಿಡಿ, ಸ್ವಲ್ಪನೇ ಹಾಕಿ. ಅಕ್ಕ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಸ್ವಲ್ಪ ಎಲ್ಲ ಅಕ್ಕನೇ ವಿಡಿಯೋ ಹಿಡಿತಾ ಇರೋದು. ಅಕ್ಕ ಸ್ವಲ್ಪ ಅಲ್ಲ, ತುಂಬಾ ಹೆಲ್ಪ್ ಮಾಡಿದ್ದಾರೆ. Thank you ಅಕ್ಕ. ಅದ್ರ ಟೇಸ್ಟ್ ಹೆಂಗೈತೆ ಅಂತ ಕರೆಕ್ಟಾಗಿ ನಿಜವಾಗಿ ಹೇಳಬೇಕು, ಟೇಸ್ಟ್ ಹೆಂಗೈತೆ ಅಂತ. ಈಗ ರೆಡಿ ಸ್ವೀಟ್ ಪೊಂಗಲ್ಲು. ಇದಾಗಿ ಸ್ವೀಟ್ ಪೊಂಗಲ್ನ ನನ್ನ ಕೈಯಲ್ಲಿ ಹೆಂಗಾಗುತ್ತೆ ನಮ್ಮ ಅಕ್ಕನ ಸಪೋರ್ಟಿಂದ ಮಾಡಾಯಿತು ಇದ್ದೀನಿ. ಎಲ್ಲರಿಗೂ ಇನ್ನೊಂದು ಸರಿ ಹ್ಯಾಪಿ makara sankranti ಅಂತ ಹೇಳ್ತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಕೊನೆಯದಾಗಿ ನಮ್ಮ ಚಾನೆಲ್ನ ಹೊಸ್ದಾಗಿ ಯಾರು ಬಂದಿರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್.